ತೆರಿಗೆ ನೋಟಿಸ್ಗೆ ಯಾರೂ ಕೂಡ ಗಾಬರಿ ಆಗಬೇಡಿ. ವ್ಯಾಪಾರಿಗಳ ಉತ್ತರವನ್ನ ಅವಲಂಬಿಸಿ ದಂಡ GST ನಿಗದಿಯಾಗುತ್ತೆ. ನೋಟಿಸ್ನಲ್ಲಿ ಉಲ್ಲೇಖ ಮಾಡಿರುವಷ್ಟು GST ದಂಡ ಪಾವತಿ ಕಡ್ಡಾಯ ಅಲ್ಲ ಅಂತ ಹೇಳೋ ಮೂಲಕ ಸಣ್ಣ ವ್ಯಾಪಾರಿಗಳ ಆತಂಕವನ್ನ ವಾಣಿಜ್ಯ ತೆರಿಗೆ ಇಲಾಖೆ ದೂರ ಮಾಡಿದೆ. ಕೋರಮಂಗಲದಲ್ಲಿರೋ ವಾಣಿಜ್ಯ ತೆರಿಗೆ ಇಲಾಖೆ ಕಚೇರಿಯಲ್ಲಿ ಮಂಗಳವಾರ GST ತಿಳಿಯಿರಿ ಸಭೆ ಮಾಡಲಾಯಿತು. ಈ ಸಭೆಯಲ್ಲಿ ವ್ಯಾಪಾರಿಗಳ ಪ್ರಶ್ನೆಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆಯ ಜಂಟಿ ಆಯುಕ್ತ ಮೀರಾ ಪಂಡಿತ್ ಅವರು ಉತ್ತರ ಕೊಟ್ಟಿದ್ದಾರೆ. ಮೊದಲ ಹಂತದಲ್ಲಿ ಕೋಟ್ಯಂತರ ರೂಪಾಯಿ ಸ್ವೀಕರಿಸಿದ ವ್ಯಾಪಾರಿಗಳಿಗೆ notice ಕೊಡಲಾಗಿದೆ. ನಮ್ಮ ವ್ಯಾಪ್ತಿಯಲ್ಲಿ ಎಂಟುನೂರ ಐವತ್ತು ವ್ಯಾಪಾರಿಗಳಿಗೆ notice ಕೊಡಲಾಗಿದೆ. GST ವಂಚನೆ ಬಗ್ಗೆ ಬೇರೆ ಬೇರೆ ಮೂಲಗಳಿಂದ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸೋ ಸಂಸ್ಥೆಗಳ ಮಾಹಿತಿ ರೇರಾದಿಂದ ಪಡೆದು notice ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಇದೇ ವೇಳೆ ನೋಟಿಸ್ನಲ್ಲಿ ಉಲ್ಲೇಖ ಮಾಡಿರುವಷ್ಟು ಸರಕು ಮತ್ತು ಸೇವಾ ತೆರಿಗೆ ದಂಡ ಮತ್ತು ಬಡ್ಡಿಯನ್ನ ಸಣ್ಣ ವ್ಯಾಪಾರಿಗಳು ಪಾವತಿ ಮಾಡೋದು ಕಡ್ಡಾಯ ಏನಲ್ಲ. ನೋಟಿಸ್ಗೆ ನೀವು ನೀಡೋ ಉತ್ತರದ ಆಧಾರದ ಮೇಲೆ ತೆರಿಗೆ ಪ್ರಮಾಣ ಗಣನೀಯವಾಗಿ ಕಮ್ಮಿಯಾಗಬಹುದು ಅಂತ ಸ್ಪಷ್ಟತೆ ಕೊಟ್ಟಿದ್ದಾರೆ. GST ಸಂಪೂರ್ಣ ವಿನಾಯಿತಿ ಇರೋ ಹಣ್ಣು, ತರಕಾರಿ, ಹಾಲು ಮುಂತಾದ ಉತ್ಪನ್ನಗಳು ಇವೆ. ಇನ್ನೊಂದು ಕಡೆ ಶೇಕಡ ಇಪ್ಪತ್ತೆಂಟರಷ್ಟು GST ಇರೋ ಗುಟ್ಕಾ ಮತ್ತು ಸಿಗರೇಟ್ ಉತ್ಪನ್ನಗಳು ಕೂಡ ಇವೆ. ಹೀಗಾಗಿ ವರ್ತಕರು ತಮ್ಮದು ಯಾವ ವ್ಯಾಪಾರ ಅಂತ ತಿಳಿಸಿದ್ರೆ ತೆರಿಗೆ ಕಮ್ಮಿಯಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ತಿಂಗಳಲ್ಲಿ Phone Pay ಹಾಗೆ ಪೇಟಿಎಂನಿಂದ ವರ್ತಕರ ವಹಿವಾಟುಗಳ ಬಗ್ಗೆ ಡೇಟಾ ಸಿಕ್ಕಿದೆ. ಈ ಆಧಾರದ ಮೇಲೆ GST ಮಿತಿಮೀರಿ ವಹಿವಾಟು ನಡೆಸಿರೋರನ್ನ ಗುರುತಿಸಿದೀವಿ. ಮೊದಲ ಹಂತದಲ್ಲಿ ಕೋಟ್ಯಂತರ ರೂಪಾಯಿ ಹಣ ಸ್ವೀಕರಿಸಿರೋ ವ್ಯಾಪಾರಿಗಳಿಗೆ ಮಾತ್ರ notice ಕೊಡಲಾಗಿದೆ. Bekary, Condiments, ಹಣ್ಣು, ತರಕಾರಿ, ಹೂವು, ಡೈರಿ, ಮಾಂಸದ ಅಂಗಡಿ, ಸಣ್ಣ ಗಾತ್ರದ ಬಟ್ಟೆ ವ್ಯಾಪಾರಿಗಳು ಇದ್ದಾರೆ. GST ವಂಚನೆ ಬಗ್ಗೆ ಬೇರೆ ಬೇರೆ ಮೂಲಗಳಿಂದ ಮಾಹಿತಿ ಸಂಗ್ರಹ ಮಾಡಲಾಗ್ತಾ ಇದೆ. ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸೋ ಸಂಸ್ಥೆಗಳ ಮಾಹಿತಿ ರೇರಾದಿಂದ ಪಡೆದುಕೊಂಡು notice ಕೊಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಸೇವೆಗೆ ಸಂಬಂಧಪಟ್ಟ ಹಾಗೆ ವ್ಯಾಪಾರಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಹಾಗೆ ಸಗಟು ವ್ಯಾಪಾರಕ್ಕೆ ನಲವತ್ತು ಲಕ್ಷ ರೂಪಾಯಿ GST ಮಿತಿಯನ್ನ ಎಂಟು ವರ್ಷಗಳ ಹಿಂದೆಯೇ ನಿಗದಿಪಡಿಸಲಾಗಿದೆ. ಎಲ್ಲಾ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿಯಾಗಿದೆ, ವ್ಯಾಪಾರದಲ್ಲಿ ಲಾಭಾಂಶ ಕಮ್ಮಿಯಾಗಿದೆ. ಹೀಗಾಗಿ GST ಮಿತಿಯನ್ನ ಐವತ್ತು ಲಕ್ಷ ರೂಪಾಯಿ ಮತ್ತು ಒಂದು ಕೋಟಿ ರೂಪಾಯಿಗೆ ಹೆಚ್ಚಿಸಬೇಕು ಅಂತ ಅನೇಕ ವ್ಯಾಪಾರಿಗಳು ಮನವಿ ಮಾಡಿಕೊಂಡ್ರು. ಈ ವೇಳೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಇದ್ರ ಬಗ್ಗೆ ಮನವಿ ಸಲ್ಲಿಸಬಹುದು ಅಂತಾನೂ ಸಲಹೆ ಕೊಟ್ಟಿದ್ದಾರೆ. GST ನೋಂದಣಿ ಇಲ್ಲದೆ ಮಿತಿ ಮೀರಿ ವ್ಯಾಪಾರ ಮಾಡಿರೋ ವರ್ತಕರಿಗೆ ಸಂಪೂರ್ಣ ವಿನಾಯಿತಿ ಸಿಗಬೇಕು ಅಂದ್ರೆ GST ಕೌನ್ಸಿಲ್ನಲ್ಲಿ ತೀರ್ಮಾನ ಆಗಬೇಕು. ನಮ್ಮ ರಾಜ್ಯದಿಂದಲೂ GST ಕೌನ್ಸಿಲ್ಗೆ ಪ್ರತಿನಿಧಿಗಳಿರ್ತಾರೆ. ನಿಯಮಿತವಾಗಿ ಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಗಬೇಕು. ಅದಕ್ಕಾಗಿ ವರ್ತಕರು ಸರ್ಕಾರಗಳಿಗೆ ಮನವಿ ಸಲ್ಲಿಸಬಹುದು ಅಂತಾನೂ ಹೇಳಿದ್ದಾರೆ. ಇನ್ನು GST ನೋಂದಣಿ ನಿಯಮದ ಬಗ್ಗೆ ಒಂದಷ್ಟು ಬಿಗಿಯಾಗಿರೋ ನಿಯಮಗಳ ಬಗ್ಗೆ ವರ್ತಕರು ಆತಂಕ ಹೊರಹಾಕಿದ್ರು. ನೋಂದಣಿ ಮಾಡ್ಕೊಳ್ಬಹುದು, ಆದ್ರೆ ಅದಕ್ಕೆ ಲೆಕ್ಕಪತ್ರ ಪುಸ್ತಕಗಳನ್ನ ಕೂಡ ಮೇಂಟೈನ್ ಮಾಡಬೇಕು. ಇದಕ್ಕಾಗಿ ಅಕೌಂಟೆಂಟ್ ಅನ್ನ ನೇಮಿಸ್ಕೊಳ್ಬೇಕು. ಇದಕ್ಕಾಗೋ ಹೆಚ್ಚುವರಿ ವೆಚ್ಚವನ್ನ ನಾವೇ ಭರಿಸಬೇಕು. ಸರ್ಕಾರ ಗ್ರಾಹಕರಿಂದ ತೆರಿಗೆಗಳನ್ನ ಸಂಗ್ರಹ ಮಾಡ್ತಾ ಇದೆ ಅಂತ ಹೇಳುತ್ತೆ, ಆದ್ರೆ ಈ ರೀತಿ ವೆಚ್ಚವನ್ನ ಮರುಪಾವತಿ ಮಾಡೋದಿಲ್ಲ ಅಂತ ಬೇಸರ ಹೊರಹಾಕಿದ್ರು. GST ನೋಂದಣಿ ಉಚಿತ ಅಂತ ಹೇಳ್ತಾರೆ, ಆದ್ರೆ ಇದರಲ್ಲಿ ಅನೇಕ ತೊಡಕುಗಳಿರುತ್ತೆ. ಲಂಚ ಇಲ್ಲದೆ ಅರ್ಜಿಗಳನ್ನ ಪ್ರಕ್ರಿಯೆಗೊಳಿಸಲಾಗೋದಿಲ್ಲ. ಹೆಚ್ಚಿನ ಅಧಿಕಾರಿಗಳು ನೋಂದಣಿಯನ್ನ ಅನುಮೋದಿಸುವ ಮೊದಲು ಎರಡ್ ಸಾವಿರದಿಂದ ಐದ್ ಸಾವಿರ ತನಕ ಹೆಚ್ಚುವರಿ ಹಣದ ಬೇಡಿಕೆ ಇಡ್ತಾರೆ.
ವ್ಯಾಪಾರ ಸ್ಥಳ ಗುತ್ತಿಗೆಯಲ್ಲಿದ್ದಾರೆ. ಭೂಮಾಲೀಕರ ದಾಖಲೆಗಳನ್ನು ಕೇಳ್ತಾರೆ, ಆದರೆ ಮಾಲೀಕರು ದಾಖಲೆ ನೀಡೋದಕ್ಕೆ ಹಿಂಜರಿತಾರೆ ಅಂತಾನೂ ಹೇಳಿದ್ರು. ಒಟ್ನಲ್ಲಿ ಸ್ವಲ್ಪ ಆತಂಕ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ರು ಬಹಳಷ್ಟು ಮಂದಿಗೆ ಆ ಆತಂಕ ಇದೆ. ನಮಗೂ ಕೂಡ notice ಬರಬಹುದು, ಎಷ್ಟೆಷ್ಟು ಲಕ್ಷ GST ಕಟ್ಟಬೇಕು ಅಂತ notice ಕೊಡ್ತಾರೋ ಅನ್ನೋ ಗಾಬರಿಯಲ್ಲಿದ್ದಾರೆ ವ್ಯಾಪಾರಸ್ಥರು. ಸದ್ಯಕ್ಕಂತೂ ನೋಟಿಸ್ನಲ್ಲಿ ಉಲ್ಲೇಖ ಮಾಡಿರುವಷ್ಟು GST ದಂಡ ಪಾವತಿ ಕಡ್ಡಾಯ ಏನಲ್ಲ ಅಂತ ವಾಣಿಜ್ಯ ತೆರಿಗೆ ಇಲಾಖೆ ಹೇಳಿದ್ರೂ ಕೂಡ ಆತಂಕ ದೂರ ಆಗಿಲ್ಲ. ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಎಲ್ಲರೂ ಕೂಡ ಮುಂದಾಗಿದ್ದಾರೆ. ಏನಾದರೂ ಈ ಹೋರಾಟವನ್ನ ಕೈ ಬಿಡ್ತಾರಾ ಅಥವಾ ಹೋರಾಟ ಮುಂದುವರಿಸ್ತಾರಾ ವ್ಯಾಪಾರಸ್ಥರು ಅನ್ನೋದನ್ನ ಕಾದು ನೋಡಬೇಕು.